ಎಲ್ಲರೂ ಹೇಗಿದ್ದೀರಿ ಮಕ್ಕಳ? ಆರಾಮಿದ್ದೀರಾ? ಸರಿ, ಹಾಗಾದ್ರೆ ಈ ದಿನ ನಾವು ತರಗತಿಯನ್ನು ಆರಂಭಿಸೋಣ. ಓಕೆ, ಈ ದಿನ ನಾವು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎನ್ನುವಂತಹ ಪಾಠದ ಮುಂದುವರೆದ ಭಾಗವನ್ನ ನೋಡೋಣ, ಸರಿನಾ? ಮುಂದುವರೆದ ಭಾಗವನ್ನ ನೋಡೋಣ. ಹಿಂದಿನ ತರಗತಿಯಲ್ಲಿ ನಾನು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎನ್ನುವಂತ ಗದ್ಯ ಪಾಠದ್ದು ಏನ್ ಹೇಳಿದ್ದೆ? ಲೇಖಕರ ಪರಿಚಯವನ್ನ ತಿಳಿಸ್ಕೊಟ್ಟಿದ್ದೆ ಅಲ್ವಾ? ಅರ್ಥ ಆಗಿತ್ತಾ ಎಲ್ರಿಗೂ ಕೂಡ? ಹೋದ ತರಗತಿಯಲ್ಲಿ ಡಾಕ್ಟರ್ ನಾರ್ಬರ್ಟ್ ಡಿಸೋಜಾರವರ ಪೂರ್ಣ ಪರಿಚಯವನ್ನ ಮಾಡಿಕೊಟ್ಟಿದ್ದೆ, ಕವಿ ಕೃತಿಕಾರರ ಪರಿಚಯ ಆಗಿತ್ತು. ಇಂದಿನ ತರಗತಿಯಲ್ಲಿ ನಾವು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎನ್ನುವಂಥ ಪಾಠದ ಒಂದು ಸಣ್ಣ ಉಪಘಟಕವನ್ನ ತಿಳ್ಕೊಳ್ಳೋಣ, ಆಯ್ತಾ? ಎಲ್ರು ಕೂಡ ಪ್ರವೇಶ ನೋಡ್ಕೊಳ್ಳಿ. ಪ್ರವೇಶ. ಬೆಳಿಗ್ಗೆ ಶಾಲೆಗೆ ಬಂದ ವಿದ್ಯಾರ್ಥಿನಿಯರು ಶಾಲಾ ಆವರಣದಲ್ಲಿ ಕುಳಿತು ಮಾತಿಗಿಳಿಯುತ್ತಾರೆ. ಮಾಲಾ: ನಿನ್ನೆ ನಮ್ಮ ಮನೆಯ ಸಮೀಪದ ದೇವಸ್ಥಾನದಲ್ಲಿ ಪುರಾಣದ ಕತೆ ಹೇಳುವ ಕಾರ್ಯಕ್ರಮ ಇತ್ತು. ನಾನು ನಮ್ಮಮ್ಮ ಹೋಗಿದ್ದೆವು, ತುಂಬಾ ಚೆನ್ನಾಗಿತ್ತು. ರೇಖಾ: ಪುರಾಣದ ಕತೆ ಹೇಳುವಾಗ ಮಧ್ಯೆ ಮಧ್ಯೆ ದೇವರ ನಾಮಗಳನ್ನು ಹಾಡುತ್ತಾರೆ, ನನಗದು ತುಂಬಾ ಇಷ್ಟ. ಮೇರಿ: ರೇಖಾ, ನನಗೆ ನೀತಿ ಕತೆಗಳು ಎಂದರೆ ಇಷ್ಟ. ನನ್ನ ಬಳಿ ಕೆಲವು ನೀತಿ ಕತೆಗಳ ಪುಸ್ತಕಗಳೂ ಇವೆ. ಫಾತಿಮಾ: ಮಾಲಾ, ಕೆಲವು ಕತೆಗಳನ್ನು ಹಾಡಿನ ರೂಪದಲ್ಲಿ ಹಾಡುತ್ತಾರಲ್ಲ? ಮಾಲಾ: ಹೌದು, ಇದನ್ನು ಕಥನ ವಾಚನ ಎನ್ನುತ್ತಾರೆ. ರೇಖಾ: ಕೆಲವು ಕಡೆಗಳಲ್ಲಿ ಜನಪದ ಹಾಡುಗಳ ರೂಪದಲ್ಲಿ ಕತೆ ಹೇಳುತ್ತಾರೆ. ಇವು ತುಂಬಾ ಚೆನ್ನಾಗಿರುತ್ತವೆ. ಮಾಲಾ: ನಾನು ಚಿಕ್ಕವಳಿರುವಾಗ ನಮ್ಮಜ್ಜ ನನಗೆ ರಾಮಾಯಣ ಮಹಾಭಾರತದ ಕತೆ ಹೇಳುತ್ತಿದ್ದರು. ಬೇರೆ ಬೇರೆ ಕತೆ ಪುಸ್ತಕಗಳನ್ನೆಲ್ಲ ತಂದುಕೊಟ್ಟು ಓದಿಸುತ್ತಿದ್ದರು. ಫಾತಿಮಾ: ನನಗಂತೂ ಕತೆಗಳೆಂದರೆ ತುಂಬಾ ಇಷ್ಟ. ಮೇರಿ: ನನಗೂ ಅಷ್ಟೇ. ವಿದ್ಯಾರ್ಥಿನಿಯರು ಈ ರೀತಿ ಮಾತಾಡ್ತಾ ಕುಳಿತಿರ್ಬೇಕಾದ್ರೆ ಅಲ್ಲಿ ಏನ್ ಮಾಡ್ತಾರೆ? ತರಗತಿಗೆ ಶಾಲಾ ಶಿಕ್ಷಕರು ಕೂಡ ಎಂಟ್ರಿಯನ್ನ ಕೊಡ್ತಾರೆ. ಆವಾಗ ತರಗತಿ ಶಿಕ್ಷಕಿಯ ಕಿವಿಗೆ ಏನ್ ಬೀಳುತ್ತೆ? ವಿದ್ಯಾರ್ಥಿನಿಯರ ಮಾತುಗಳು ಕೇಳಿಸ್ತವೆ. ಶಿಕ್ಷಕಿ: ನಿಮಗೆಲ್ಲ ಕತೆಗಳೆಂದರೆ ಅಷ್ಟೊಂದು ಇಷ್ಟವೇ? ಇವತ್ತಿನ ನಮ್ಮ ಪಾಠ ಕೂಡ ಸ್ವಾರಸ್ಯಕರವಾದ ಕಥೆಯೇ ಪುಟ್ಟ ಕತೆ ಅಂತ ಹೇಳ್ಬಿಟ್ಟು ಶಿಕ್ಷಕರು ತಿಳಿಸ್ಕೊಡ್ತಾರೆ. ಏನಂತ ತಿಳಿಸ್ಕೊಡ್ತಾರೆ? ಪುಟ್ಟಜ್ಜಿ ಹೇಳುವ ಕತೆ. ಶಿಕ್ಷಕರು ಆ ರೀತಿ ಹೇಳಿದ ಕೂಡಲೇ ಮಕ್ಕಳಿಗೆ ಏನಾಗತ್ತೆ? ಖುಷಿ. ಮಕ್ಕಳ ಮುಖ ಅರಳತ್ತೆ. ಮುಖ ಅರಳೋದು ಅಂದ್ರೇನು? ಖುಷಿ ಆಗೋದು, ಸಂತಸವಾಗೋದು ಅಲ್ವಾ? ಮಕ್ಕಳೆಲ್ರಿಗೂ ಕೂಡ ಏನಾಗುತ್ತೆ ಮಕ್ಕಳ? ಆ ಮಗ ಹೇಳ್ತೀನಿ ಒಳ್ಳೆದೊಂದು ಕತೆಯ ಅಂತಾಳೆ ಪುಟ್ಟಜ್ಜಿ. ಕತೆ ಹೇಳುವುದರಲ್ಲಿ ನಮ್ಮ ಪುಟ್ಟಜ್ಜಿ ಯಾವಾಗಲೂ ಫಸ್ಟು. ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ ಕತೆ ಹೇಳುತ್ತಾಳೆ ಪುಟ್ಟಜ್ಜಿ. ಮೊನ್ನೆ ನಾನು ಪುಟ್ಟಜ್ಜಿ ಮನೆ ಕಡೆ ಹೋಗಿದ್ದೆ. ಪುಟ್ಟಜ್ಜಿ ಮನೆ ಜಗಲಿ ಮೇಲೆ ಕೂತಿದ್ದಳು. ಅವಳು ಸಂತಸದಿಂದ ಇದ್ದಾಳೆ ಅಂತ ಅವಳ ಮುಖವೇ ಹೇಳುತ್ತಿತ್ತು.
ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳುತ್ತೀಯಾ ಅಂತ ಕೇಳಿದೆ. ಬಾ ಮಗ, ಹೇಳ್ತೀನಿ ಒಳ್ಳೆಯದೊಂದು ಕತೆಯ ಅಂದಳು. ಅವಳ ಮನೆ ಜಗಲಿ ಹತ್ತಿ ಕಂಬಕ್ಕೆ ಒರಗಿ ಕೂತು ಅವಳ ಮುಖ ನೋಡಿದೆ. ಯಾವ ಕತೆ ಹೇಳಲಿ? ಯಾವುದಾದರೊಂದು ಹಾಡ್ಗತೆ ಹೇಳು ಅಂದೆ. ಪುಟ್ಟಜ್ಜಿ ಸ್ಪೆಷಾಲಿಟಿ ಅಂದರೆ ಹಾಡ್ಗತೆ. ಅದರಲ್ಲಿ ಹಾಡು ಇರುತ್ತೆ, ಕತೆನೂ ಇರುತ್ತೆ. ಪುಟ್ಟಜ್ಜಿ ಗಂಟಲು ಸರಿಪಡಿಸಿಕೊಂಡಳು. ಹಾಗೆ ತಣ್ಣನೆ ಗಾಳಿ ಬೀಸಿದ ಹಾಗೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದಳು. ಪುಟ್ಟದೊಂದು ಊರ ಹೊರಗೆ ಒಂದು ಹಳ್ಳ ಹರಿದಿದೆ. ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನರ ಪೊರೆದಿದೆ. ಹರಿವ ಹಳ್ಳ ಊರಿಗೊಂದು ಸೊಬಗ ತಂದು ಕೊಟ್ಟಿದೆ. ಹಸಿರು ಕಾಡು ಮರಗಳಲ್ಲಿ ಹಕ್ಕಿ ಹಾಡು ಕೇಳಿದೆ. ಇಂತಹ ಒಂದು ಸೊಗಸಾದ ಸ್ಥಳದಲ್ಲಿ ಒಂದು ಕಾಲದಲ್ಲಿ ಜನ ಇರಲಿಲ್ಲ. ಹಳ್ಳ ತನ್ನ ಪಾಡಿಗೆ ತಾನು ಹರಿದು ಹೋಗುತ್ತಾ ಇತ್ತು. ಹಕ್ಕಿಗಳು ಹಾಡಿಕೊಂಡಿದ್ದವು. ಒಂದು ದಿನ ಬಹಳ ದೂರದಿಂದ ಒಬ್ಬ ಯುವಕ ಅಲ್ಲಿಗೆ ಬಂದ. ಇಲ್ಲಿ ಇಷ್ಟೊಂದು ಚೆನ್ನಾಗಿದೆಯಲ್ಲ ಅಂತ ಅಲ್ಲಿ ಉಳಿಯೋ ಯೋಚನೆ ಮಾಡಿದ. ಒಂದು ಮನೆ ಕಟ್ಟಿದ. ಮನೆ ಮುಂದೆ ತೋಟ ಮಾಡಿದ. ತನಗೆ ಏನು ಬೇಕೋ ಅದನ್ನು ಬೆಳೆಸಿಕೊಂಡು ಅಲ್ಲಿ ಉಳಿದ. ಹಳ್ಳ ದಡದಲ್ಲಿ ಇವನ ಮನೆ, ಹಳ್ಳ ಹಳ್ಳದ ದಡದಲ್ಲಿ ಇವನ ಮನೆ. ಮನೆಯ ಹಿಂದೆಯೇ ಭಾರೀ ಕಾಡು. ಅಲ್ಲಿ ಹುಲಿ, ಚಿರತೆ, ಕಾಡುಕೋಣ, ಆನೆ ಎಂದೆಲ್ಲ ಕಾಡು ಪ್ರಾಣಿಗಳು. ಈ ಯುವಕನಿಗೆ ಯಾವುದೇ ಭೀತಿ ಇರಲಿಲ್ಲ. ಏಕೆಂದರೆ ಇವನು ಅವುಗಳ ಸುದ್ದಿಗೆ ಹೋಗುತ್ತಿರಲಿಲ್ಲ, ಅವು ಇವನ ಸುದ್ದಿಗೆ ಬರುತ್ತಿರಲಿಲ್ಲ. ಅವರವರ ಪಾಡಿಗೆ ಅವರೆಲ್ಲ ಸುಖವಾಗಿ ಇದ್ದರು. ಇವನ ಮನೆಯ ಹತ್ತಿರವೇ ಪ್ರಾಣಿ ಗಿಂಡಿ ಇದ್ದಿತು. ಅಲ್ಲಿಗೆ ಬಂದು ಪ್ರಾಣಿಗಳೆಲ್ಲ ನೀರು ಕುಡಿದು ಹೋಗುತ್ತಿದ್ದವು. ಒಂದು ದಿನ ಯುವಕ ಮನೆ ಜಗಲಿ ಮೇಲೆ ಕುಳಿತಿದ್ದಾನೆ. ಆಗ ಹೆದರಿ ಗಾಬರಿಯಾದ ಒಂದು ಜಿಂಕೆ ಅಂಗಳಕ್ಕೆ ಧಾವಿಸಿ ಬಂದಿತು. ಆ ಜಿಂಕೆಯ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಬೇರೆ ಇತ್ತು. ಜಿಂಕೆಯ ಮೈ ನಡುಗುತ್ತಿತ್ತು. ಈ ಜಿಂಕೆ ಹೀಗೆ ಓಡಿ ಬರಲು ಒಂದು ಕಾರಣವಿತ್ತು. ಇಲ್ಲಿವರೆಗೂ ಇವತ್ತಿನ ತರಗತಿಯಲ್ಲಿ ಪಾಠವನ್ನು ಗಮನಿಸೋಣ, ಆಯ್ತಾ? ಹಾಗಾದರೆ ಎಲ್ಲರೂ ಕೂಡ ಈಗ ಏನು ಮಾಡಬೇಕು? ಮೌನವಾಗಿ ಓದ್ಕೋಬೇಕು ಮಕ್ಕಳ. ಎಲ್ಲರೂ ಕೂಡ ನೀವು ಮೌನವಾಗಿ ಓದ್ಕೊಳ್ಳಿ. ನಾನೊಂದು ಪ್ರಶ್ನೆ ಕೇಳ್ತೀನಿ, ಆ ಪ್ರಶ್ನೆಗೆ ಉತ್ತರವನ್ನ ಹೇಳಬೇಕು, ಸರಿನಾ? ಮೌನವಾಗಿ ಓದ್ತೀರಾ?
ಈ ಪ್ರಶ್ನೆಗೆ ಉತ್ತರವನ್ನ ಮೌನವಾಗಿ ಓದ್ಕೊಂಡು ಉತ್ತರವನ್ನ ಯಾರಿಗೆ ಬರುತ್ತೆ ಅವ್ರ ಕೈ ಎತ್ತಿರಿ, ಕೇಳ್ತೀನಿ ನಾನು, ಆಯ್ತಾ? ತೋಟವನ್ನ ಮಾಡಿದ. ಯುವಕ ಮನೆಯ ಮುಂದೆ ಏನು ಮಾಡಿದ? ತೋಟ ಅಲ್ವಾ? Very good. ಹಾಗಾದ್ರೆ ಈಗ ನಾವು ವಿವರಣೆಯನ್ನ ನೋಡೋಣವಾ? ವಿವರಣೆಯನ್ನ ನೋಡೋಣವಾ ಪಾಠದ್ದು? ಅದಕ್ಕಿಂತ ಮೊದಲ ಪದಗಳ ಅರ್ಥ ನೋಡಿ. ಪದಗಳ ಅರ್ಥ ಗಮನಿಸಿ. ಹಾಡ್ಗತೆ. ಹಾಡ್ಗತೆ ಅಂದ್ರೇನು? ಹಾಡು ಸೇರಿರುವ ಕತೆ. ಹಾಡ್ಗತೆ ಅಂದ್ರೇನು? ಹಾಡು ಸೇರಿರುವ ಕತೆ. ತರಾವರಿ. ತರಾವರಿ ಅಂದ್ರೆ ಏನು? ವಿಧ ವಿಧವಾದ. ತರಾವರಿ ಅಂದ್ರೆ ಏನು ಮಕ್ಕಳ? ವಿಧ ವಿಧವಾದ ಅಂದ್ರೆ ವೆರೈಟಿ ವೆರೈಟಿ ಟೈಪ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿ. ತರಾವರಿ ಅಂದ್ರೆ ಏನು? ವಿಧ ವಿಧವಾದ. ಭೀತಿ. ಭೀತಿ ಅಂದ್ರೆ ಭಯ, ಹೆದರಿಕೆ. ಭೀತಿ ಅಂದ್ರೆ ಏನು? ಭಯ, ಹೆದರಿಕೆ. ಪ್ರಾಣಿಗಿಂಡಿ. ಪ್ರಾಣಿಗಿಂಡಿ ಅಂದ್ರೆ ಕಾಡಿನಲ್ಲಿರುವ ಪ್ರಾಣಿಗಳು ನೀರನ್ನು ಕುಡಿಯುವುದಕ್ಕಾಗಿ ಹೋಗಲು ಮಾಡಿಕೊಂಡ ಕಿಂಡಿ. ಕಾಡಿನಲ್ಲಿರುವಂತಹ ಪ್ರಾಣಿಗಳು ನೀರನ್ನು ಕುಡಿಯುವುದಕ್ಕಾಗಿ ನೀರನ್ನು ಕುಡಿಯೋಕ್ಕೆ ಹೋಗೋಕ್ಕೋಸ್ಕರ ಅಲ್ಲಿ ಮಾಡ್ಕೊಂಡಿರುವಂತಹ ಒಂದು ಕಿಂಡಿ. ಅಂಗಳ. ಅಂಗಳ ಅಂದ್ರೇನು? ಅಂಗಳ ಅಂದ್ರೆ ಏನಪ್ಪಾ ಅಂದ್ರೆ ಮನೆಯ ಮುಂದಿನ ಜಾಗ. ಮನೆಯ ಮುಂದೆ ಇರತ್ತಲ್ಲ ವರಾಂಡ, ಅದನ್ನ ನಾವೇನಂತ ಕರಿತೀವಿ? ಅಂಗಳ ಅಂತ ಹೇಳ್ಬಿಟ್ಟು ಕರಿತೀವಿ ಅಲ್ವಾ? ನೆಕ್ಸ್ಟ್ ಸಾಂತ್ವನ. ಸಾಂತ್ವನ ಅಂದ್ರೆ ಏನು? ಸಮಾಧಾನ, ಸಂತೈಸುವಿಕೆ. ಸಾಂತ್ವನ ಅಂದ್ರೆ ಏನು? ಪಾಠದಲ್ಲಿ ಬಂದಿರುವಂತ ಪದಕ್ಕೆ ಅರ್ಥವನ್ನ ಕೊಟ್ಟಿದ್ದಾರೆ, ಸರಿಯಾಗಿ ತಿಳ್ಕೊಳ್ಳಿ. ಸಾಂತ್ವನ ಅಂದ್ರೆ ಏನು? ಸಮಾಧಾನ, ಸಂತೈಸುವಿಕೆಯ ನುಡಿ. ಆಶ್ರಯ. ಆಶ್ರಯ ಅಂದ್ರೆ ಆಸರೆ ಅಥವಾ ಸಹಾಯ, ರಕ್ಷಣೆ ಅಂತ. ಮದ್ದು ಅಂದ್ರೆ ಔಷಧಿ. ಮದ್ದು ಅಂದ್ರೆ ಏನು? ಔಷಧಿ. ಪಲಾಯನ ಪಠಿಸು, ಓಡಿ ಹೋಗು. ಮಾಗು ಅಂದ್ರೆ ಒಣಗು ಅಥವಾ ವಾಸಿಯಾಗು. ಸಂಭ್ರಮ.
ಸಂಭ್ರಮ ಅಂದ್ರೇನು? ಉತ್ಸಾಹ, ಸಡಗರ, ಸಂತೋಷ. ಬಿಡೆ ಅಂದ್ರೆ ಬಿಡುವುದಿಲ್ಲ. ಯಾವತ್ತಾರ, ಯಾವತ್ತಾದರೂ ಅಥ್ವೇನೋ ಇನ್ನೊಂದು ದಿನ. ಯಾವತ್ತಾರ ಅಂದ್ರೆ ಯಾವತ್ತಾದರೂ ಇಲ್ವಾ ಇನ್ನೊಂದು ದಿನ, ಎರಡು ರೀತಿಯ ಅರ್ಥವನ್ನ ಕೊಡುತ್ತೆ. ಈಗ ನಾವು ಓದಿರುವಂತ ಉಪಘಟಕದಲ್ಲಿ ಬಂದಿರುವ ಪದಗಳ ಅರ್ಥವನ್ನ ನೋಡೋಣ. ಹಾಡ್ಗತೆ ಏನ್ ಬಂದಿದೆ ನಮಗಿಲ್ಲಿ? ಹಾಡ್ಗತೆ, ಹಾಡ್ಗತೆ, ಹಾಡ್ಗತೆ ಅಂದ್ರೆ ಹಾಡು ಸೇರಿರುವ ಕತೆ. ಹಾಡು, ಹಾಡು ಸೇರಿರುವ ಕತೆ. ತರಾವರಿ, ತರಾವರಿ ಅಂದ್ರೆ ವಿಧ ವಿಧವಾದ, ವಿಧ ವಿಧವಾದ. ಸರಿ ನೋಡಿ, ಇಲ್ಲಿ ನನಗೆ ಇದಾಗ್ತಿದೆ ಬರೀಲಿಕ್ಕೆ. ಭೀತಿ, ಭೀತಿ, ಭಯ. ಭಯ, ಹೆದರಿಕೆ. ನೆಕ್ಸ್ಟ್ ಪ್ರಾಣಿ ಗಿಂಡಿ, ಕಾಡಿನಲ್ಲಿರುವ ಪ್ರಾಣಿಗಳು ನೀರನ್ನು ಕುಡಿಯುವುದಕ್ಕಾಗಿ ಹೋಗಲು ಮಾಡಿಕೊಂಡ ಗಿಂಡಿ. ಇಷ್ಟಿರಲಿ, ಮುಂದೆ ಬರೀತಾ ಹೋಗ್ತೇನೆ ಬೇಕಿದ್ರೆ, ಆಯ್ತಾ? ನೋಡಿ ವಿವರಣೆ ನೋಡಿ. ನೋಡಿ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂದ್ರೆ ಏನಂತಾಳಂತ ಅವ್ರ ಪುಟ್ಟಜ್ಜಿ? ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂದರೆ ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆಯ. ಏನಂತಾಳೆ ಪುಟ್ಟಜ್ಜಿ? ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆಯ ಅಂತಾಳೆ ಪುಟ್ಟಜ್ಜಿ. ಪುಟ್ಟಜ್ಜಿ ಏನಂತಾಳೆ? ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆಯ. ಕತೆ ಹೇಳುವುದರಲ್ಲಿ ನಮ್ಮ ಪುಟ್ಟಜ್ಜಿ ಯಾವಾಗಲೂ ಫಸ್ಟ್. ಅವ್ರ ಪುಟ್ಟಜ್ಜಿ ಏನಂತೆ? ಕತೆ ಹೇಳೋದ್ರಲ್ಲಿ ಯಾವಾಗಲೂ ಫಸ್ಟು. ಯಾವ ರೀತಿ ಕತೆಗಳನ್ನ ಹೇಳ್ತಾಳೆ ಹಾಗಾದ್ರೆ ಪುಟ್ಟಜ್ಜಿ? ದೊಡ್ಡ ಕತೆ, ಸಣ್ಣ ಕತೆ, ಪುಟಾಣಿ ಕತೆ, ತಮಾಷೆ ಕತೆ, ಹಾಡ್ಗತೆ, ಹೀಗೆ ತರಾವರಿ ಕತೆ ಹೇಳುತ್ತಾಳೆ. ನೋಡಿ ಇಲ್ಲಿ ಹಾಡ್ಗತೆ. ಹಾಡ್ಗತೆ ಅಂದ್ರೆ ಏನಿಲ್ಲಿ? ಹಾಡು ಸೇರಿರುವ ಕತೆ. ಕತೆಯೊಂದಿಗೆ ಏನ್ ಸೇರಿರುತ್ತೆ? ಹಾಡು ಕೂಡ ಸೇರಿರುತ್ತೆ. ಅದನ್ನ ನಾವು ಏನಂತ ಕರಿತೀವಿ ಮಕ್ಕಳ? ಹಾಡ್ಗತೆ ಅಂತ ಹೇಳ್ಬಿಟ್ಟು ಕರಿತೀವಿ. ನೆಕ್ಸ್ಟ್ ತರಾವರಿ. ತರಾವರಿ ಅಂದ್ರೇನು? ವಿಧ ವಿಧವಾದ. ಅವರ ಪುಟ್ಟಜ್ಜಿ ಯಾವ ರೀತಿಯ ಕತೆಗಳನ್ನ ಹೇಳ್ತಾಳಂತೆ? ತರಾವರಿ ಕತೆಗಳು, ವಿಧ ವಿಧವಾದ ಕತೆಗಳನ್ನ ಹೇಳ್ತಾಳೆ. ಸರಿನಾ?
ಮೊನ್ನೆ ನಾನು ಪುಟ್ಟಜ್ಜಿ ಮನೆ ಕಡೆ ಹೋಗಿದ್ದೆ. ಮೊನ್ನೆ ಆತ ಹುಡುಗ ಏನ್ ಮಾಡಿದ್ದಂತೆ? ಪುಟ್ಟಜ್ಜಿ ಮನೆ ಕಡೆ ಹೋಗಿದ್ದಂತೆ ಹಾಗೆ ಸುಮ್ಮನೆ, ಸರಿನಾ? ಪುಟ್ಟಜ್ಜಿ ಮನೆ ಜಗಲಿ ಮೇಲೆ ಕುಳಿತಿದ್ದಳು. ಪುಟ್ಟಜ್ಜಿ ಏನ್ ಮಾಡಿದ್ಲು? ಮನೆ ಜಗಲಿ ಅಂದ್ರೆ ಗೊತ್ತಲ್ವಾ? ಮನೆ ಹೊರಗಡೆ ಆ ಕಡೆ ಈ ಕಡೆ ಕೂರ್ಲಿಕ್ಕೆ ಜಾಗ ಮಾಡಿರ್ತಾರಲ್ವಾ, ಅಂಗ್ಳಕ್ಕಿಂತ ಸ್ವಲ್ಪ ಎತ್ತರವಾಗಿ ಮನೆ ಹೊಸಲು ಪಕ್ಕ ಕೂರ್ಲಿಕ್ಕೆ ವಿಶಾಲವಾಗಿ ಜಾಗವನ್ನ ಮಾಡಿರ್ತಾರಲ್ಲ, ಅದನ್ನ ನಾವೇನಂತ ಕರಿತೀವಿ? ಜಗಲಿ ಅಂತ ಹೇಳ್ತೀವಿ, ಜಗಲಿ ಕಟ್ಟೆ ಅಂತ ಹೇಳ್ಬಿಟ್ಟು. ಈ ಪುಟ್ಟಜ್ಜಿ ಮನೆ ಜಗಲಿ ಮೇಲೆ ಕೂತಿರ್ತಾಳೆ. ಪುಟ್ಟಜ್ಜಿ ಎಲ್ಲಿ ಕೂತಿರ್ತಾಳೆ? ಮನೆಯ ಹೊರಗೆ ಜಗಲಿಯ ಮೇಲೆ ಕೂತಿರ್ತಾಳೆ. ಅವಳು ಸಂತಸದಿಂದ ಇದ್ದಾಳೆ ಅಂತ ಅವಳ ಮುಖವೇ ಹೇಳುತ್ತಿತ್ತು. ಈತನಿಗೆ ಏನನ್ಸತ್ತೆ? ಆಕೆಯ ಮುಖವನ್ನ ನೋಡ್ಬಿಟ್ಟು, ಪುಟ್ಟಜ್ಜಿಯ ಮುಖವನ್ನ ನೋಡ್ಬಿಟ್ಟು, ಪುಟ್ಟಜ್ಜಿ ತುಂಬಾ ಖುಷಿಯಿಂದ ಇದ್ದಾಳೆ, ಸಂತೋಷದಿಂದ ಇದ್ದಾಳೆ ಅಂತ ಹೇಳ್ಬಿಟ್ಟು ಆಕೆಯ ಮುಖವನ್ನ ನೋಡ್ಬಿಟ್ಟು ಈತನಿಗೆ ಅನ್ನಿಸ್ತು. ಅಲ್ವಾ? ಈಗ ಯಾರಾದ್ರೂ ಖುಷಿಯಿಂದ ಇರ್ಬೇಕಾದ್ರೆ ಕತೆ ಹೇಳು ಅಂದ್ರೆ ಏನಂತಾರೆ? ಹೇಳ್ತಾರಲ್ವಾ? ದುಃಖವಾಗಿರ್ಬೇಕಾದ್ರೆ, ಏನಾದ್ರೂ ಬೇಜಾರಲ್ಲಿ ಇರ್ಬೇಕಾದ್ರೆ, ಸಿಟ್ಟಲ್ಲಿ ಇರ್ಬೇಕಾದ್ರೆ ಹೋಗ್ಬಿಟ್ಟು ಕತೆ ಹೇಳಿ ಅಂದ್ರೆ ಯಾರಾದ್ರೂ ಕತೆ ಹೇಳ್ತಾರಾ? ಇಲ್ಲ. ಸೊ ಇವನಿಗೂ ಕೂಡ ಏನನ್ಸುತ್ತೆ? ಆಕೆಯ ಮುಖವನ್ನ ನೋಡಿ ಸಂತಸದಿಂದ ಇದ್ದಾಳೆ ಅಂತೇಳ್ಬಿಟ್ಟು ಅನ್ಸತ್ತೆ. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳುತ್ತೀಯಾ ಅಂತ ಕೇಳಿದೆ. ಹುಡುಗ ಏನ್ ಮಾಡ್ತಾನೆ ಹೋಗ್ಬಿಟ್ಟು ಪುಟ್ಟಜ್ಜಿ ಹತ್ರ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳ್ತೀಯಾ ಅಂತ ಕೇಳ್ತಾನೆ. ಆಕ ಪುಟ್ಟಜ್ಜಿ ಏನಂತಾಳೆ? ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆಯ ಅಂತಾಳೆ. ಪುಟ್ಟಜ್ಜಿ ಏನಂತ ಹೇಳ್ತಾಳೆ? ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆಯ ಅಂತಾಳೆ ಪುಟ್ಟಜ್ಜಿ. ಅವಳ ಮನೆ ಜಗಲಿ ಹತ್ತಿ ಕಂಬಕ್ಕೆ ಒರಗಿ ಕೂತು ಅವಳ ಮುಖ ನೋಡಿದೆ. ಅವಳ ಮನೆ ಜಗಲಿಯನ್ನ ಹತ್ಬಿಟ್ಟು ಆ ಜಗಲಿ ಕಂಬ ಕೊರ್ಕೊಂಡು ಕೂತ್ಕೊಂಡು ಪುಟ್ಟಜ್ಜಿಯ ಮುಖವನ್ನ ನೋಡ್ತಾನೆ. ಆಗ ಪುಟ್ಟಜ್ಜಿ ಕೇಳ್ತಾಳೆ, ಯಾವ ಕತೆ ಹೇಳಲಿ, ನಿನಗೆ ಯಾವ ಕತೆ ಹೇಳ್ಬೇಕು ಅಂತೇಳ್ಬಿಟ್ಟು ಏನ್ ಮಾಡ್ತಾಳೆ ಪುಟ್ಟಜ್ಜಿ ಕೇಳ್ತಾಳೆ. ಅವಾಗ ಈತ ಹೇಳ್ತಾನೆ ನೋಡ್ರಿ, ಯಾವುದಾದರೂ ಒಂದು ಹಾಡ್ಗತೆ ಹೇಳು ಅಂದೆ. ಈತ ಏನ್ ಹೇಳ್ತಾನೆ? ಯಾವುದಾದರೂ ಒಂದು ಹಾಡ್ಗತೆಯನ್ನ ಹೇಳು ಅಂತ ಹೇಳ್ತಾನೆ. ಪುಟ್ಟಜ್ಜಿ ಸ್ಪೆಷಾಲಿಟಿ ಅಂದರೆ ಹಾಡ್ಗತೆ. ಪುಟ್ಟಜ್ಜಿ ಸ್ಪೆಷಾಲಿಟಿ ಯಾವುದು? ಹಾಡ್ಗತೆ. ಪುಟ್ಟಜ್ಜಿಯ ಸ್ಪೆಷಾಲಿಟಿನೇ ಯಾವುದು? ಹಾಡ್ಗತೆ ಅಲ್ವಾ? ಹೋಟ್ಲ್ ಯಾವ್ದಾದ್ರು ಒಂದು ಹೋಟ್ಲಿಗೆ ಹೋದ್ರೆ ನಾವೇನ್ ಕೇಳ್ತೀವಿ? ಏನ್ ಕೇಳ್ತೀವಿ? ಇಷ್ಟ ಆಗಿರೋ ತಿನಿಸನ್ನ ಕೇಳೋದ್ರ ಜೊತೆಗೆ ಫಸ್ಟ್ ಎಲ್ಲಾದ್ರೂ ಯಾವ್ದಾದ್ರು ಒಂದು ಹೊಸ ಊರಿಗೆ ಹೋದ್ರೆ, ಓ ಈ ಊರಿನ ಸ್ಪೆಷಾಲಿಟಿ ಏನು, ಇಲ್ಲಿ ಹೋಟ್ಲಲ್ಲಿ ಯಾವ್ದು ಚೆನ್ನಾಗಿ ಮಾಡ್ತಾರೆ ಅಲ್ವಾ, ಈ ಊರಲ್ಲಿ ಯಾವ್ದು ವಿಶೇಷ ಆಹಾರ ಪದಾರ್ಥ ಇದೆ, ಈ ಹೋಟ್ಲಲ್ಲಿ ಯಾವ್ದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಅನ್ಕೋತೀವೋ ಇಲ್ಲ? ಎಲ್ಲಾ ಕಡೆ ಎಲ್ಲಾ ಊರಿಗೆ ಹೋದಾಗ ಒಂದೇ ವೆರೈಟಿ ತಿಂತೀವ? ಇಲ್ಲ. ಹಾಗಾದ್ರೆ ಒಂದೊಂದು ಹೋಟ್ಲಲ್ಲಿ ಹೇಗೆ ಒಂದೊಂದು ವಿಭಿನ್ನ ರುಚಿ ಇರತ್ತಲ್ವಾ, ಅದೇ ರೀತಿ ಈ ಪುಟ್ಟಜ್ಜಿಲೂ ಕೂಡ ಏನಂತೆ ಅವಳ ಸ್ಪೆಷಾಲಿಟಿ ಏನು? ಹಾಡ್ಗತೆ. ಪುಟ್ಟಜ್ಜಿಯ ಸ್ಪೆಷಾಲಿಟಿ ಏನು ಕತೆಗಳಲ್ಲಿ ಹಾಡ್ಗತೆಯನ್ನ ಆಕೆ ತುಂಬಾ ಚೆನ್ನಾಗಿ ಹೇಳ್ತಾಳೆ. ಅದಕ್ಕೆ ಈ ಹುಡುಗನು ಏನ್ ಹೇಳ್ತಾನೆ, ನನಗೆ ಹಾಡ್ಗತೆಯನ್ನ ಹೇಳು ಅಂತ ಹೇಳ್ಬಿಟ್ಟು ಪುಟ್ಟಜ್ಜಿ ಹತ್ರ ಕೇಳ್ತಾನೆ. ಅದರಲ್ಲಿ ಹಾಡು ಇರುತ್ತೆ, ಕತೆನೂ ಇರುತ್ತೆ. ಹಾಡ್ಗತೆ ಅಂದ್ರೇನು? ಹಾಡು ಇರುತ್ತೆ, ಕತೆನೂ ಇರುತ್ತೆ. ಕತೆಯಲ್ಲಿ ಏನಿರುತ್ತೆ ಮಕ್ಕಳ? ಹಾಡು ಇರುತ್ತೆ, ಹಾಡು ಇರುತ್ತೆ, ಮತ್ತೇನಿರುತ್ತೆ ಅದರಲ್ಲಿ? ಕತೆನೂ ಅಲ್ವಾ? ಹಾಡು ಇರುತ್ತೆ, ಕತೆನೂ ಇರುತ್ತೆ. ಇದಕ್ಕೆ ನಾವೇನಂತ ಕರಿತೀವಿ? ಹಾಡ್ಗತೆ. ಸೊ ಕಥೆಯಲ್ಲಿ ಹಾಡು ಇರುತ್ತೆ, ಕಥೆನೂ ಇರುತ್ತೆ. ಇದನ್ನ ನಾವು ಏನಂತ ಕರಿತೀವಿ ಮಕ್ಕಳ? ಹಾಡ್ಗತೆ ಅಂತ ಹೇಳ್ಬಿಟ್ಟು ಕರಿತೀವಿ. ಪುಟ್ಟಜ್ಜಿ ಗಂಟಲು ಸರಿಪಡಿಸಿಕೊಂಡಳು. ಹಾಗೆಯೇ ತಣ್ಣನೆ ಗಾಳಿ ಬೀಸಿದ ಹಾಗೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದಳು. ಪುಟ್ಟದೊಂದು ಊರ ಹೊರಗೆ ಒಂದು ಹಳ್ಳ ಹರಿದಿದೆ. ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನರ ಪೊರೆದಿದೆ. ಹರಿವ ಹಳ್ಳ ಊರಿಗೊಂದು ಸೊಬಗ ತಂದು ಕೊಟ್ಟಿದೆ. ಹಸಿರು ಕಾಡು ಮರಗಳಲ್ಲಿ ಹಕ್ಕಿ ಹಾಡು ಕೇಳಿದೆ. ಇಲ್ಲಿ ನೋಡಿ, ಇಲ್ಲಿ ಪುಟ್ಟದೊಂದು ಊರ ಹೊರಗೆ, ಪುಟ್ಟದಾದಂತ ಒಂದು ಊರು. ಊರೇನ್ ಬಾರಿ ದೊಡ್ಡ ಊರು ಅಂತ ಹೇಳ್ತಾರ ಇಲ್ಲಿ? ಇಲ್ಲ. ಲೇಖಕರೇನ್ ಏನ್ ಹೇಳ್ತಾರೆ ನೋಡ್ರಿ ಇಲ್ಲಿ, ಪುಟ್ಟದೊಂದು ಊರು ಅಲ್ವಾ? ಪುಟ್ಟದೊಂದು ಊರ ಹೊರಗೆ ಒಂದು ಹಳ್ಳ ಹರಿದಿದೆ. ಏನ್ ಹರಿದಿದೆ? ಹಳ್ಳ. ಹಳ್ಳ ಅಂದ್ರೆ ಏನು? ನೀರು ಹರಿಯುವಂತಹ ಜಾಗ ಅಲ್ವಾ? ನೀರು ಹರ್ಕೊಂಡು ಹಳ್ಳದಲ್ಲಿ ಯಾವಾಗ್ಲೂ ಕೂಡ ಹಳ್ಳ ತಗ್ಗಾಗಿರತ್ತಲ್ವಾ? ಆ ಕಡೆ ನದಿ ಹೊಳೆ ಕಡೆಯಿಂದನಾದ್ರೂ ನೀರ್ ಬರ್ತಾ ಇರೋದು ಏನಾಗತ್ತೆ? ಹಳ್ಳದ ಮುಖಾಂತರ ಏನಾಗ್ತಿರತ್ತೆ? ಹರ್ಕೋತಾ ಹೋಗ್ತಾ ಇರತ್ತೆ. ಹಳ್ಳ ಅಂದ್ರೆ ಏನು? ನೀರು ಹರಿಯುವಂತಹ ಜಾಗ. ಪುಟ್ಟದೊಂದು ಊರ ಹೊರಗೆ ಒಂದು ಹಳ್ಳ ಹರಿದಿದೆ. ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನರ ಪೊರೆದಿದೆ. ಅಲ್ಲಿ ಹಳ್ಳ ಹರ್ಕೋತ ಹೋಗಿ ಹೋಗಿ ಹರಿದು ಹರಿದು ಏನ್ ಮಾಡಿದೆ? ಊರ ಜನರನ್ನ ಪೊರೆದಿದೆ. ಪೊರೆ ಅಂದ್ರೆ ಏನು? ಪೊರೆ ಅಂದ್ರೆ ಪೊರೆದಿದೆ. ಪೊರೆ ಅಂದ್ರೆ ಏನ್ ಬರುತ್ತೆ ಅರ್ಥ? ಸಲಹು, ಕಾಪಾಡು ಅಲ್ವಾ? ಸಲಹು, ಕಾಪಾಡು, ರಕ್ಷಣೆ ಮಾಡೋದು ಅಂತ. ಪೊರೆ ಅಂದ್ರೆ ಸಲಹೋದು, ಕಾಪಾಡೋದು ಅಲ್ವಾ? ಹಾಗಾದ್ರೆ ಆ ಊರ್ ಒಳಗೆ ಒಂದು ಹಳ್ಳ ಹರಿದಿದೆ. ಅಲ್ಲಿ ಹಳ್ಳ ಹರಿದು ಹರಿದು ಏನ್ ಮಾಡಿದೆ? ಅಲ್ಲಿ ಹರಿದು ಊರ ಜನರ ಪೊರೆದಿದೆ. ಊರ್ ಜನರನ್ನ ಅದು ಸಲಹ್ತಿದೆ. ಸಲಹು, ಸಾಕು, ಸಲಹು ಅಲ್ವಾ? ಈ ರೀತಿ ಅರ್ಥವನ್ನ ಕೊಡುತ್ತೆ. ಯಾಕಪ್ಪ ಊರ ಜನರ ಪೊರೆದಿದೆ ಹಳ್ಳ ಅಂತ ಹೇಳ್ತೀವಿ? ಯಾಕೆ ಹಳ್ಳ ಊರ್ ಜನರನ್ನ ಪೊರೆದಿದೆ, ಸಲಹಿದೆ ಅಂತ ನಾವು ಯಾಕೆ ಇಲ್ಲಿ ಕೊಟ್ಟಿದ್ದಾರೆ, ಯಾಕೆ ಹೇಳ್ತೀವಿ ಅಂದ್ರೆ, ಇಲ್ಲಿ ನೋಡಿ, ಹಳ್ಳದಲ್ಲಿ ಏನಿರುತ್ತೆ? ನೀರ್ ಹರ್ಕೋತ ಹೋಗ್ತಿರತ್ತಲ್ವಾ?
ಸೊ ಒಂದು ಊರು ಇರಬೇಕು ಅಂದರೆ ಅಲ್ಲಿ ಊರಿದೆ, ಆ ಊರಲ್ಲಿ ಜನ ವಾಸಿಸ್ಬೇಕು, ಇವೆಲ್ಲ ಇರಬೇಕು. ಫಸ್ಟು ಅಲ್ಲಿ ಅಂದರೆ ಏನಿರ್ಬೇಕು ನಮಗಲ್ಲಿ? ನೀರಿರಬೇಕು. ಏನಿರ್ಬೇಕಲ್ಲಿ? ನೀರಿರಬೇಕು. ನೀರು ಎಲ್ಲಿರುತ್ತೆ ನಾವು ಅಲ್ಲಿ ಮನೆ ಕಟ್ತೀವಲ್ವಾ? ನೀರಿರೋ ಜಾಗದಲ್ಲಿ ನಾವು ಮನೆಯನ್ನ ಕಟ್ತೀವಿ, ನೀರಿರೋ ಜಾಗದಲ್ಲಿ ನಾವು ವಾಸವಾಗಿರ್ಲಿಕ್ಕೆ ಇಷ್ಟಪಡ್ತೀವಿ. ನಾವೀಗ ಎಲ್ಲಾದ್ರೂ ಹೋಗ್ತೀವಿ, ಒಂದು ಬಾಡಿಗೆ ಮನೆ ನೋಡ್ತೀವಿ ಅಂದ್ರೂ ಕೂಡ ಅಲ್ಲಿ ಫಸ್ಟ್ ನೀರು ಬರ್ತಿದ್ಯಾ ಅಂತ ನೋಡ್ಕೋತೀವಿ ಅಲ್ವಾ? ಫಸ್ಟು ನೀರಿನ ವ್ಯವಸ್ಥೆ ಸರಿ ಇದೆಯಾ ಅಂತ ನೋಡ್ತೀವಿ. ಹಾಗಾದ್ರೆ ಒಂದು ಊರಿಗೆ ನೀರಿನ ವ್ಯವಸ್ಥೆನೇ ಇಲ್ಲ ಅಂದ್ರೆ ಅದು ಊರು ಅನ್ಸ್ಕೊಳತ್ತಾ? ಇಲ್ಲ ಅಲ್ವಾ? ಒಂದು ಊರು ಅಂತ ಅನ್ಸ್ಕೊಳ್ಬೇಕಂದ್ರೆ ಮೂಲಭೂತವಾಗಿ ಏನಿರ್ಬೇಕಲ್ಲಿ? ಫಸ್ಟ್ ನೀರಿರ್ಬೇಕು. ಮನೆ ಕಟ್ಕೊಳ್ಳೋದು, ನಾವು ವಾಸ ಮಾಡೋದು ಅದೆಲ್ಲ ಮುಂದಿನ ವಿಷಯ ಅಲ್ವಾ? ನಾವು ಮನೆ ಕಟ್ಕೊಳ್ಳೋದು, ವಾಸ ಮಾಡೋದು, ಇರೋದು, ನಮಗೆ ಅಲ್ಲಿ ಏನ್ ಬೇಕಾದ್ರೂ ನಾವು ಬೆಳ್ಕೊಳ್ಳೋದು, ಜೀವನ ಮಾಡೋದು ಅದು ಮುಂದಿನ ವಿಷಯ. ಅಲ್ಲಿ ನಾವು ಫಸ್ಟ್ ನೆಲೆ ಊರ್ಬೇಕು, ನಾವು ಜೀವಿಸ್ಬೇಕು, ಬದುಕಬೇಕು ಅಂದ್ರೆ ನಮಗೆ ಮೂಲಭೂತವಾಗಿ ಏನ್ ಬೇಕಲ್ಲಿ? ನೀರ್ ಬೇಕು. ಹಾಗಾಗಿ ಆ ಹಳ್ಳ ಏನ್ ಮಾಡಿದೆ? ಆ ಊರ ಜನರನ್ನ ಪೊರೆದಿದೆ, ಸಲಹಿದೆ. ಊರ ಜನರನ್ನ ಏನ್ ಮಾಡ್ತಿದೆ? ಅದು ಪೊರೆದಿದೆ ಅಲ್ವಾ? ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನರ ಪೊರೆದಿದೆ. ಹರಿವ ಹಳ್ಳ ಊರಿಗೊಂದು ಸೊಬಗು ತಂದು ಕೊಟ್ಟಿದೆ. ಈ ಹರಿವಂತ ಹಳ್ಳ ಊರಿಗೊಂದು ಸೊಬಗು ಅಂದ್ರೇನು? ಮೆರಗು. ಊರಿಗೊಂದು ಮೆರಗನ್ನ ತಂದು ಕೊಟ್ಟಿದೆ ಹಳ್ಳ, ಹರಿವಂತ ಹಳ್ಳ. ಹೌದಲ್ಲ? ಊರು ಅಂದ್ರ ಕೂಡಲೇ ಹಸಿರು ಮರ ಗಿಡಗಳು, ನೀರು ಇವೆಲ್ಲ ಇದ್ದಾಗ ಊರೊಂಥರ ನೋಡ್ಲಿಕ್ಕೆ ಖುಷಿ ಅನ್ಸತ್ತಲ್ವಾ? ಇವೆಲ್ಲ ಇದ್ದಾಗ ಊರನ್ನ ನೋಡ್ಲಿಕ್ಕೆ ಖುಷಿ. ಅದೇ ಒಂದು ನೀರಿಲ್ಲ, ಬತ್ತೋಗಿರುವಂತ ಹಳ್ಳ, ಒಣಗಿರುವಂತ ಗಿಡ ಮರ ಇವನ್ನೆಲ್ಲ ನೋಡಿದಾಗ ಊರು ಸಂತಸ ಕೊಡುತ್ತಾ ನಮಗೆ? ಇಲ್ಲ. ಹಾಗಾದ್ರೆ ಇಲ್ಲೂ ನೋಡಿ, ಆ ಹಳ್ಳ ಊರಿಗೊಂದು ಮೆರಗನ್ನ ತಂದು ಕೊಟ್ಟಿದೆ. ಊರಿಗೊಂದು ಏನನ್ನ ತಂದು ಕೊಟ್ಟಿದೆ? ಮೆರಗನ್ನ ತಂದು ಕೊಟ್ಟಿದೆ. ಹಸಿರು ಕಾಡು ಮರಗಳಲ್ಲಿ ಹಕ್ಕಿ ಹಾಡು ಕೇಳಿದೆ. ಹಸಿರು ಕಾಡು ಮರಗಳಲ್ಲಿ ಏನ್ ಕೇಳಿಸ್ತಿದೆ? ಹಕ್ಕಿ ಹಾಡು ನಮಗೆ ಕೇಳಿಸ್ತಿದೆ. ಸೊ ಹಸಿರು ಕಾಡು ಮರಗಳಲ್ಲಿ ಹಕ್ಕಿ ಹಾಡು ಕೇಳತ್ತಲ್ವಾ? ಈಗ ಮರ ಎಲ್ಲಿ ಹಸಿರಿರುತ್ತೆ, ಎಲ್ಲಿ ಮರದಲ್ಲಿ ಹಸಿರು ಎಲೆಗಳಿರ್ತವೆ, ಚಿಗುರಿರ್ತವೆ, ಹಣ್ಣುಗಳು ಕಾಯಿಗಳು ಯಾವ ಮರ ಗಿಡ ಮರದಲ್ಲಿ ಇರ್ತವೆ, ಅಲ್ಲಿ ಏನಿರ್ತವೆ? ಪಕ್ಷಿಗಳು ನೆಲೆಸ್ತವೆ. ಪಕ್ಷಿಗಳು ಆ ಮರದ ಮೇಲೆ ಕೂರ್ಲಿಕ್ಕೆ ಇಷ್ಟಪಡ್ತವೆ. ಇಷ್ಟಪಟ್ಟು ಕೂತಾಗ ಇಷ್ಟದಿಂದ ಏನ್ ಮಾಡ್ತವೆ? ಹಾಡು ಹೇಳ್ತವಲ್ವಾ? ಹಕ್ಕಿಗಳು ಮರದ ಮೇಲೆ ಇಷ್ಟಪಟ್ಟು ಕೂತಾಗ ಇಷ್ಟಪಟ್ಟು ಕೂಗ್ತವೆ, ಕರಿತವೆ, ಹಾಡನ್ನ ಹೇಳ್ತವೆ, ಸಂತಸದಿಂದ ಇರ್ತವೆ. ಹಸಿರು ಕಾಡು ಮರ ಎಲ್ಲಿರುತ್ತೆ ಅಲ್ಲಿ ಪ್ರಾಣಿಗಳು ಕೂಡ ನೆಲೆಸ್ತವೆ. ಯಾಕೆ? ಅವುಗಳಿಗೆ ಒಂದು ಆಶ್ರಯ ಸಿಗತ್ತೆ, ನೆರಳಿರುತ್ತೆ, ಮತ್ತೆ ತಿನ್ಲಿಕ್ಕೆ ಆಹಾರ ಪದಾರ್ಥಗಳು ಸಿಗ್ತಾವಲ್ವಾ? ಹಣ್ಣು, ಕಾಯಿ, ಈ ರೀತಿ ಹಸಿರು ಕಾಡು ಮರ ಎಲ್ಲಿರುತ್ತೆ ಅಲ್ಲಿ ಪ್ರಾಣಿಗಳಿಗಾಗಿರ್ಬೋದು, ಪಕ್ಷಿಗಳಿಗಿರ್ಬೋದು ಆಹಾರ ಇರುತ್ತೆ. ಅಲ್ಲಿ ಖುಷಿಯಿಂದ ಜೀವಿಸಕ್ಕವು ಇಷ್ಟ ಮಾಡ್ತವೆ. ಎಲ್ಲೂ ಇಲ್ಲಪ್ಪ, ಹಸಿರು ಮರನೇ ಇಲ್ಲ, ಕಾಡಿಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ, ಎಲ್ಲ ಬೋಳ ಇದೆ, ಖಾಲಿ ಖಾಲಿ ಇದೆ ಅಂದ್ರೆ ಅಲ್ಲಿ ಯಾವ ಪ್ರಾಣಿನೂ ನೆಲೆಸ್ಲಿಕ್ಕೆ ಇಷ್ಟ ಮಾಡೋದಿಲ್ಲ, ಯಾವ ಹಕ್ಕಿ ಪಕ್ಷಿಗಳು ಕೂಡ ಕೂರ್ಲಿಕ್ಕೆ ಅಲ್ಲಿ ಇಷ್ಟವನ್ನ ಪಡೋಲ್ಲ ಅಲ್ವಾ? ಅವಾಗ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡು ಸಂತಸದಿಂದ ಹಾಡು ಹೇಳ್ತವ?
ಅಳ್ತವೆ. ಹಾಡು ಹೇಳ್ತವ? ಇಲ್ಲ. ಹಾಡು ಹೇಳಲಿಕ್ಕೆ ಬರೋದು ಇಲ್ಲ ಅಲ್ವಾ? ಅಲ್ಲಿ ಕೂರಕ್ಕೂ ಇಷ್ಟ ಮಾಡಲ್ಲ, ಕೂತ್ರ ಮನಸ್ಸಲ್ಲಿ ಸಂತಸನೂ ಆಗಲ್ಲ. ನಮಗೆ ಖುಷಿ ಆದಾಗ ಹಾಡು ಹೇಳ್ತಾರೆ. ಖುಷಿನೇ ಆಗಿಲ್ಲ ಹಕ್ಕಿಗಳಿಗೆ ಅಂದ್ರೆ ಹಾಡನ್ನ ಹೇಳ್ತವ? ಇಲ್ಲ, ಅಲ್ಲಿ ವಾಸಿಸೋದೇ ಇಲ್ಲ. ಹಾಗಾಗಿ ಹಸಿರು ಕಾಡು ಮರಗಳಲ್ಲಿ ಹಕ್ಕಿ ಹಾಡು ಕೇಳಿದೆ. ಹಕ್ಕಿ ಹಾಡು ಎಲ್ಲಿ ಕೇಳಿದೆ ನಮಗೆ? ಹಸಿರು ಕಾಡು ಮರಗಳಲ್ಲಿ. ಹಾಗಾದ್ರೆ ಪುಟ್ಟದೊಂದು ಊರ ಹೊರಗೆ ಒಂದು ಹಳ್ಳ ಹರಿದಿದೆ. ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನರ ಪೊರೆದಿದೆ. ಹರಿವ ಹಳ್ಳ ಊರಿಗೊಂದು ಸೊಬಗ ತಂದು ಕೊಟ್ಟಿದೆ. ಹಸಿರು ಕಾಡು ಮರಗಳಲ್ಲಿ ಹಕ್ಕಿ ಹಾಡು ಕೇಳಿದೆ.